ಓ ಬಸಣ್ಣ, ಏನ್ ಮಾಡ್ತಾ ಇದೀರಾ? ಏನು ನಿಮ್ದು ಹಬ್ಬಬ್ಬ ಇದು ಚೆನ್ನಾಗಿ ಬರ್ತದಲ್ಲ ವರ್ಷ ವರ್ಷ ಇಳುವರಿ, ಏನ್ ಹಾಕ್ತಾ ಇದ್ರಿ ಅಂತ ಲಾಗೋಡಿ ಇದಕ್ಕೂ?
ನಾವ್ರಿ ಸುನಿಲ್ ಸಾಕಾರ, ನಮ್ಮ gromor ಅಂಗಡಿ ಐತಿರ್ಲ, ಅಲ್ಲಿ ಹೋಗಿ ನಾವ groplus ತಂದ ಬೆಳೆಗ್ ಹಾಕ್ತಿವ್ರಿ.
ಹಾ ರೀ. ಹಾ ರೀ. ಹಾ ರೀ.
ಇದ್ರೊಳಗ ಐದ್ ತರ ನ್ಯೂಟ್ರಿಯೆಂಟ್ ಇರ್ತಾವ್ರಿ.
ಹಾ ರೀ.
ಫಾಸ್ಫರಸ್, ಜಿಂಕ, ಬೋರಾನ, ಸಲ್ಫರ, ಕ್ಯಾಲ್ಸಿಯಂ, ಐದ್ ತರ ನ್ಯೂಟ್ರಿಯೆಂಟ್ ಇರತ್ರಿ. ಯಾವ ಬೆಳೆಗ್ ಹಾಕ್ರಿ ನೀವ್ರಿ, ಎಲ್ಲ ಮಣ್ಣು ಮೃದು ಆಗುತ್ತದೆ ಮತ್ತು ನಿಮ್ಮ ಜವಳು ಭೂಮಿಗಳಲ್ಲಿ ಮಣ್ಣು ಮೃದು ಆಗಲು ಸಹಾಯ ಮಾಡುತ್ತದೆ.
ಹಾ ರೀ.
ಇದರಿಂದ ಮಣ್ಣು ಅಷ್ಟ ಅಲ್ರಿ ಸುನಿಲ್ ಸಾವ್ಕಾರ, ಇದನ್ನ ಉಪಯೋಗಿಸೋದ್ರಿಂದ ನಿಮ್ದ ಏನ ಇವು ಇರ್ತಾವ್ರಲ್ಲ ಎಣ್ಣೆ ಬೆಳೆಗಳವ್ರೆ, ಶೇಂಗಾ, ಸೋಯಾಬೀನ ಎಣ್ಣೆ ಅಂಶಗಳನ್ನು ಜಾಸ್ತಿ ಆಗಾಕ ಇದ ಉತ್ತೇಜನ ನೀಡ್ತೈತಿ.
ಏನ್ ರೇಟ್ ಆಗತ್ರಿ ಇದು?
ಇದ ಏಳ್ನೂರ ಅರವತ್ತು ರೂಪಾಯಿ ಒಟ್ಟ ನಮ್ಮ gromor ಅಂಗಡಿ ಏನೈತ್ಲ ಅದ್ರೊಳಗ ಅಷ್ಟ ಸಿಗ್ತೈತಿ ನಿಮಗೆ.
ಹಾ ರೀ. ಹಾ ರೀ. ಅಲ್ಲಿ ಅಷ್ಟೇ.
ಒಟ್ಟ ಏನು ಮಾಡಕ್ ಹೋಗ್ಬೇಡ್ರಿ. ಒಟ್ಟ ಎರಡ್ ಚೀಲ groplus, ಅರ್ಧ ಚೀಲ urea ಹಾಕ್ರಿ ನೀವು.
ಹಾ ರೀ. ಹಾ ರೀ.
dap ಕಿಂತ ಬೆಸ್ಟ್ ರಿಸಲ್ಟ್ ಬರ್ತೈತಿ ಇದು.
ಆಯ್ತು, ಇವತ್ತೇ ನಮ್ಮ gromor ಅಂಗಡಿಗೆ ಹೋಗಿ ಭೇಟಿ ಮಾಡಿ ತಂದು ಹಾಕ್ತೀನಿ.
ರೈತ ಬಾಂಧವರೇ, ನಿಮ್ಮ ಸಮೀಪದ ನಮ್ಮ gromor ಅಂಗಡಿಯನ್ನು ಸಂಪರ್ಕಿಸಿ ಮತ್ತು groplus ಖರೀದಿಸಿ ಹೆಚ್ಚಿನ ಇಳುವರಿ ಪಡೆಯಿರಿ. ನಮಸ್ಕಾರಗಳು.